ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡ್ದೆ ನೋಡ್ತೀರಾ, ಪ್ಲೀಸ್ ಈ ಚಾನಲ್ನಲ್ಲಿ ಬರ್ತಾ ಇರೋ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ಸಂಚಿಕೆ ಶುರುವಿನಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ ಅಂಜು ಅಂತ ಹೇಳಿಬಿಟ್ಟು ಈ ಕಡೆ ಅಂಜನಾ ಮತ್ತು ಅಪೇಕ್ಷೆ ಇದು ಅಪೇಕ್ಷೆ ಮಾತಾಡ್ಕೋತಾ ಇರ್ತಾರೆ. ಈ ರೀತಿ ಬದಲಾಗ್ಬಿಟ್ಟಿದೆಯಲ್ಲ ನೀನು ಅಂದಾಗ, ಏನಾಗಿದೆ ಅಪ್ಪು ಅಂದಾಗ, ಹೋಗಿ ಹೋಗಬೇಕಾದ್ರೆ ಒಳ್ಳೆ ಫೈರ್ ಬ್ರ್ಯಾಂಡ್ ಹೋದಾಗ ಹೋದೆ, ಇದನ್ನು ಬರಿ ಬರಬೇಕಾದ್ರೆ ಈ ಈ ನೀರನ್ನೆಲ್ಲ ಹರಿಸ್ತಾ ಇದೆಯಲ್ಲ, ಆರಿಸ್ತಾ ಇರೋ ನೀರು ಥರ ಬಂದಿದೆಯಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಅಪೇಕ್ಷೆ ಅವರು ಕೇಳ್ತಾ ಇರ್ತಾರೆ. ನೀನು ಅಜಿತ್ನ ಯಾಕೆ ಇಷ್ಟಪಡ್ತಾ ಇಲ್ಲ, ನಿನ್ನ ಮದುವೆ ನೀನು ಮದುವೆ ಆಗಲ್ವಾ ಅಂದಾಗ, ಕಮ ಕಮಾನ್ ಅಪೇಕ್ಷಾ, ಅದನ್ನೆಲ್ಲ ಎಕ್ಸ್ಪೆಕ್ಟೇ ಮಾಡಬೇಡ, ಪ್ರೀತಿ ಮಾಡೋಕ್ಕಾಗತ್ತಾ? ಅಜಿತ್ ಭೂಮಿ ಗಂಡ ಹೆಂಡತಿ ಅಂತಲೇ ಗೊತ್ತು, ಅವರಿಗೋಸ್ಕರನೇ ಗುಂಡೇಟ್ ತಿಂದಿದ್ದಾಳೆ, ಅವಳಿಗಿಂತ ಸತಿ ಸಾವಿತ್ರಿಗಿಂತ ನಂದು ಯಾವ ಲೆಕ್ಕ, ನಾನು ಒಳ್ಳೆ ಛತ್ರಿ ಇದ್ದಂಗೆ ಇದ್ದೀನಿ, ನನ್ನ ಅಜಿತ್ ಒಪ್ಕೋತಾನ ಅಂತ ಹೇಳ್ಬಿಟ್ಟು ಚಾನ್ಸೇ ಇಲ್ಲ, ಅದರಲ್ಲೂ ನನಗೆ ಅವನ ಮೇಲೆ ಆ ಥರ ಫೀಲಿಂಗ್ಸೇ ಇಲ್ಲ, ನಾನು ಆವಾಗಲೂ ನಂಜಲ ಅಂಜನ ಅಲ್ವೇ ಅಲ್ಲ ಅಪೇಕ್ಷಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ದೇವ್ಯಾನಿ ಇಷ್ಟು ದಿನ ಎಲ್ಲ ಎಷ್ಟೊಂದು ಅದಕ್ಕೋಸ್ಕರನೇ ಎಷ್ಟು ಕಷ್ಟ ಪ ಕಷ್ಟ ಕಷ್ಟ ಬಿದ್ದಿದ್ದೀನಿ, ಹೀಗೆ ನೋಡಿ ಹೀಗೆ ನೋಡಿದ್ರೆ ಹಿಂಗೆ ಅಂತಿದೆಯಲ್ಲ ಅಂದಾಗ, ಮಾಮ್ ಅಜಿತ್ಗೋಸ್ಕರ ಭೂಮಿ ಮಾಡಿರೋ ತ್ಯಾಗದ ಮುಂದೆ ನಾವು ಏನಂದರೆ ಏನೂ ಇಲ್ಲ, ಭೂಮಿ ಅಜಿತ್ನ ಮದುವೆ ಆಗಿದ್ದಾಳೆ, ಅವರಿಬ್ಬರು ಮಧ್ಯೆ ನಾನು ಹೋಗಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಅಂಜನ ಹೇಳ್ತಾ ಇರ್ತಾಳೆ. ಒಳ್ಳೆ ಜೋಡಿನ ಆಯ್ಕೆ ಮಾಡಿದ್ದಾನೆ ಅವನು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ಬೇಕಾರೆ ಇನ್ನು ಈ ಕಡೆ ಆ ಫ್ರಾಡ್ ಅಶ್ವಿನಿ ಬಂದು ಅದನ್ನು ಕೇಳಿಸ್ಕೊತಾ ಇರ್ತಾಳೆ. ನೋ ಅಂಜು, ಅಜಿತ್ ನಿನಗೋಸ್ಕರನೇ ಇರೋದು, ಅವನ್ನ ನೀನೇ ಮದುವೆ ಆಗಬೇಕು, ಆ ಟೀ ಅಂಗಡಿನಲ್ಲ ಏನಾದರೂ ಮಾಡಿ ಓಡಿಸೋಣ ಅಂತ ಹೇಳಿಬಿಟ್ಟು, ನಾನಿದ್ರೆ ನೀನೇನು ಈ ಥರ ಮಾತಾಡ್ತಿದ್ದೀಯಲ್ಲ ಅಂಜನಾ ಅಂತ ಅಂದಾಗ, ಇಲ್ಲ ಅಪೇಕ್ಷೆ, ನನಗೆ ಅಜಿತ್ ಮೇಲೆ ಈ ರೀತಿ ಅಭಿಪ್ರಾಯ ಆವಾಗಿತ್ತು, ಆದರೆ ಈಗ ಇಲ್ಲ, ಆ ರೀತಿ ಅಭಿಪ್ರಾಯ ಇಲ್ಲವೇ ಇಲ್ಲ, ಅವರ ಜೀವನ ಅವರಿಗೆ ನಾನೀಗ ಅಪ್ಡೇಟ್ ಆಗಿದ್ದೀನಿ ಅಪೇಕ್ಷಾ, ನನಗೆ ಮದುವೆ ಇದು ಅಜಿತ್ ಜೊತೆ ಅದಲ್ಲ, ಅದೆಲ್ಲ ಏನು ಕಷ್ಟ ಇಲ್ಲ, ನನ್ನ ಜೀವನ ನನಗೆ ಅವರ ಅವ್ರ ಜೀವನ ಅವ್ರಿಗೆ ಅಂತ ಹೇಳಿಬಿಟ್ಟು ಈ ಅಂಜು ಮಾತಾಡ್ತಾ ಇರ್ತಾಳೆ. ಅಂಜು ಇದು ನೀನೇನಾ ನಮ್ಮ ಅಂಜು ಅಂತ ಹೇಳಿಬಿಟ್ಟು ಹೆಂಗೆ ಆಡ್ತಿದ್ದಾಳೆ ನೋಡು, ಇದು ಯಾಕೆ ಹಿಂಗ ಹಿಂಗಾದಲ್ಲ ಅಂದಾಗ, ಬೇಬಿ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ನಾನು ನಿನಗೋಸ್ಕರನೇ ಎಷ್ಟೊಂದೆಲ್ಲ ಅಜಿತ್ನ ನಿನಗೆ ಕೊಡಿಸ್ಬೇಕು ಅಂತ ಹೇಳಿಬಿಟ್ಟು ಏನೇನೆಲ್ಲ ಮಾಡ್ತಿದ್ದೀನಿ, ಅದು ಆದ್ರೂ ನೀನು ಯಾಕೆ ಈ ರೀತಿ ಈ ಥರ ಆಡ್ತಾ ಇದೆಯಾ ಅಂತ ಹೇಳಿಬಿಟ್ಟು ದೇವ್ಯಾನಿನೂ ಸಹ ಮನಸ್ಸಲ್ಲೇ ಮಾತಾಡ್ಕೋತಾ ಇರ್ತಾಳೆ. ಈ ಅಶ್ವಿನಿ ಎಲ್ಲ ಅಲ್ಲಿ ಅಂಜು ಬಂದಿದ್ದಾಳೆ, ಅಂಜು ಏನೇನು ಮಾತಾಡ್ತಿದ್ದಾಳೆ ಅಂತ ಹೇಳಿಬಿಟ್ಟು ಬಾಗ್ಲತ್ರ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಇಷ್ಟು ದಿನದಿಂದ ನಾನೇ ಕಾಳಾಗ್ತಿದ್ದೀನಿ, ಅಜಿತ್ ನನಗೆ ಸಿಗಬೇಕು ಅಂತ ಹೇಳ್ಬಿಟ್ಟು ಈ ಫ್ರಾಡ್ ಅಶ್ವಿನಿ ಯೋಚನೆ ಮಾಡ್ಕೊತಾ ಇರ್ತಾಳೆ. ಅಂಜು ಇದು ಒಳ್ಳೆ ನಾನು ರೆಸ್ಟ್ ಮಾಡ್ತೀನಿ, ತುಂಬ ಟಯರ್ಡ್ ಆಗಿದೆ ಅಂತ ಹೇಳಿಬಿಟ್ಟು ಒಳಗಡೆ ಹೋಗ್ತಾಳೆ. ಈ ದೇವ್ಯಾನಿ ಇದ್ದವಳು, ಅಲ್ಲ ನಮ್ಮ ಅಂಜು ಯಾಕೆ ಈ ರೀತಿ ಆಗಿಬಿಟ್ಲು, ಅಲ್ಲ ಅವಳು ಯಾಕೆ ಈ ರೀತಿ ಮಾತಾಡ್ತಿದ್ದಾಳೆ, ಅಂಜು ಈ ಈ ರೀತಿ ಮಾತಾಡ್ತಿರೋದು ನನಗೆ ಒಂದು ನಂಬಕ್ಕೆ ಆಗ್ತಿಲ್ವಲ್ಲ ಅಂದಾಗ, ಇನ್ನು ಈ ಕಡೆ ಈ ಅಪೇಕ್ಷೆ ಏನಾದರೂ ಮಾಡಿ ಅಂಜನನ್ನ ಒಪ್ಸೇ ಒಪ್ಪಿಸ್ತೀನಿ, ಅಜಿತ್ನ ಅವಳೇ ಮದುವೆ ಆಗಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ದಾಳೆ ಇಟ್ಕೊಂಡಿರ್ತಾಳೆ. ಇನ್ನು ಈ ಕಡೆ ನಮ್ಮ ಭೂಮಿ ಕಾಯ್ಕೊಂಡು ಕೂತಿರ್ತಾಳೆ. ಶ್ರವಣ್ ಅವರಿಗೆ ಶ್ರವಣ್ ಸರ್ ಬಂದಿದ್ದ ತಕ್ಷಣವೇ ದೊಡ್ಡ ಸಾಹೇಬ್ರೆ ಸತ್ಯಣ್ಣನ ಬಿಡಿಸಿ ಬಿಡಿಸಿದ್ರ ಬೇಲ್ ಕೊಟ್ರಾ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಇಲ್ಲ ಭೂಮಿ, ಇವತ್ತು ಅಜಿತ್ ಸತ್ಯನ್ಗೆ ಬೇಲ್ ಆಗಲಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಹಾಗಿದ್ರೆ ಅವರು ಬಿಡಿಸೋಕೆ ಆಗಲ್ಲ ಅಂದಾಗ, ಇಲ್ಲ ನಾನಿವತ್ತು ಬೇಲ್ ಬೇಲ್ನ ತಗೊಂಡು ಬಂದೇ ಬರ್ತೀನಿ, ಅದ್ರ ಬಗ್ಗೆ ಏನು ಅಂತ ಗೊತ್ತಾಗುತ್ತೆ ಭೂಮಿ ಅಂದಾಗ, ಹೌದಾ ಸತ್ಯಣ್ಣ ಹೆಂಗೆ ಹಾಗಾದರೆ ಇವತ್ತು ಸೆಲ್ ಒಳಗೆ ಇದ್ದಾರಾ ಅಂತ ಹೇಳಿಬಿಟ್ಟು ಭೂಮಿ ಬೇಜಾರಾಗಿರ್ತಾಳೆ. ಆದರೆ ಈ ಕಡೆ ನಮ್ಮ ಅಂಜನ ಇದ್ದವಳು ಈ ಶ್ರವಣ ನೋಡಿ ತುಂಬ ದೊಡ್ಡಪ್ಪ ದೊಡ್ಡಪ್ಪ ಅಂತ ಹೇಳಿಬಿಟ್ಟು ಓಡ್ ಬಂದು ತಪ್ಕೊಂಡ್ಬಿಡ್ತಾಳೆ. ಹೇ ಬೇಬಿ, ನೀನು ಯಾವಾಗ ಬಂದೆ, ಇಷ್ಟೇನು ಸರ್ಪ್ರೈಸ್ ಅಂದಾಗ, ಹೌದು ಅವಳು ಯಾರಿಗೂ ಹೇಳಿಲ್ಲ ಕಣೋ ಶ್ರವಣ, ನಿನಗೆ ಅಂತಲ್ಲ ನಮ್ಮ ಮನೆಯಲ್ಲೂ ಯಾರಿಗೂ ಕೂಡ ಹೇಳಿಲ್ಲ, ದೇವ್ಯಾನಿಗೂ ಕೂಡ ಗೊತ್ತಿಲ್ಲ, ಒಂದು ಮಾತನ್ನು ಕೂಡ ಹೇಳ್ಬಹು ಹೇಳ್ಬೋದಿತ್ತಲ್ಲ ಅಂಜು ಅಂಜು ಬರ್ತಾಳೆ ಅಂತ ಹೇಳಿಬಿಟ್ಟು ಶ್ರವಣ್ ಕೇಳ್ತಾ ಇರ್ತಾರೆ. ಅಯ್ಯೋ ಭಾವ, ಅವಳು ನಮ್ಮ ನನಗೂ ಕೂಡ ಹೇಳಿಲ್ಲ ಅಂತ ಹೇಳಿಬಿಟ್ಟು ದೇವ್ಯಾನಿ ಹೇಳ್ತಾ ಇರ್ತಾಳೆ. ಸಂಗೀತ ಬಂದು, ಹೇ ಶ್ರವಣ, ಅವಳು ಯಾರಿಗೂ ಹೇಳ್ದೆ ಬಂದಿರೋದು ಸರ್ಪ್ರೈಸ್ ಕೊಡೋಕ್ಕೆ ಅಂದಾಗ, ವೆರಿ ಗುಡ್ ಕಂದ, ಇದೇ ರೀತಿ ಲೈಫಲ್ಲಿ ಸರ್ಪ್ರೈಸ್ ಕೊಡ್ತಾ ಇರಬೇಕು, ಅವಾಗೇನೇ ಲೈಫ್ ಥ್ರಿಲ್ ಆಗಿರೋದು ಅಂದಾಗ, ಹೌದು ದೊಡ್ಡಪ್ಪ, ನನಗೆ ಯಾರಿಗೂ ಹೇಳ್ದೆ ಸರ್ಪ್ರೈಸ್ ಕೊಡಬೇಕು ಅಂತ ಅನಿಸಿತ್ತು, ಅದಕ್ಕೋಸ್ಕರನೇ ನಾನು ಬೇಗ ಬಂದುಬಿಟ್ಟೆ ಅಂತ ಹೇಳಿಬಿಟ್ಟು ಈ ಕಡೆ ಅಂಜನೆ ಹೇಳ್ತಾ ಇರ್ತಾಳೆ. ನಿಮ್ಮ ಜೊತೆ ಎಲ್ಲ ಬಿಟ್ಟಿರೋಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ನಿಮ್ಮನ್ನೆಲ್ಲ ಬಿಟ್ಟಿರೋಕ್ಕೆ ಆಗಲಿಲ್ಲ, ಎಲ್ಲರೂ ಸಹ ಖುಷಿಯಾಗಿರ್ತಾರೆ. ಅಂಜು ಏನು ಸಮಾಚಾರ, ಸರ್ಪ್ರೈಸ್ ಥರ ಯಾರಾದರೂ ಮದುವೆ ಗಂಡನ ನೋಡ್ಕೊಂಡು ಬಂದಿದ್ಯಾ ಮದುವೆ ಆಗೋದಕ್ಕೆ ಅಂತ ಹೇಳಿಬಿಟ್ಟು ಈ ಕಡೆ ಕೇಳ್ತಾ ಇರ್ತಾರೆ. ಕರ್ಕೊಂಡು ಬಂದಿದ್ಯಾ ಏನು ಕತೆ ಅಂದ್ಬಿಟ್ಟು ಶ್ರವಣ್ ಅವ್ರು ಕೇಳ್ತಾ ಇದ್ರೆ, ಇಲ್ಲ ದೊಡ್ಡಪ್ಪ, ಆ ರೀತಿ ಎಲ್ಲ ನಾನು ಮಾ ನಾನು ಮಾಡದೆ ನಾನು ಮಾಡೋದೇ ಇಲ್ಲ, ನನಗೆ ಸಂಪ್ರದಾಯವಾಗಿ ಇಂಡಿಯನ್ ಹುಡುಗನೇ ಬೇಕು, ಅವನೇ ನನ್ನ ಮದುವೆ ಆಗೋದು ಅಂತ ಹೇಳಿಬಿಟ್ಟು ಅಂಜು ಹೇಳ್ತಿರ್ತಾಳೆ. ಭೂಮಿ ಸಪ್ಪಗಿರೋದನ್ನು ನೋಡಿ ಸಂಗೀತ, ಯಾಕಮ್ಮ ಭೂಮಿ ಸಪ್ಪಗಿದೆಯಾ ಅಂದಾಗ, ಅದು ಸತ್ತಣ್ಣ ಪಾಪ ಇವತ್ತು ಸೆಲ್ಲೊಳಗಡೆನೇ ಇರಬೇಕಲ್ಲ, ಅವ್ರಿಗೋಸ್ಕರನೇ ಸಾಹೇಬರು ಅಲ್ಲೇ ಇದ್ದಾರೆ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳಿಬಿಟ್ಟು ಹೇಳಿ, ಸರಿ ಆಯಿತು, ಅವರು ಅಲ್ಲೇ ಇದ್ದಾರೆ ಅಂದರೆ ಅವರಿಗೆ ಊಟನಾದರೂ ತಗೋ ತಗೊಂಡು ತಗೊಂಡೋಗಿ ಕೊಡ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾರೆ. ಅವರು ಯಾರು ತಾನೇ, ಬೇರೆ ಯಾರೂ ಇಲ್ಲ ಅವರಿಗೆ ಅಂತಲೇ ಹೇಳಿಬಿಟ್ಟು ಭೂಮಿ ಯೋಚನೆ ಮಾಡ್ತಿರ್ತಾಳೆ. ಸರಿಯಮ್ಮ ಆಯಿತು, ಊಟ ಕೊಟ್ಬಿಟ್ಟು ಬರೋಣ, ನಾನು ನೀನು ಹೋಗಿ ಬಿಸಿ ಊಟ ಮಾಡಿಕೊಂಡು ಕೊಟ್ಟು ಅಂತ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಮತ್ತು ಸಂಗೀತ ಹೇಳ್ತಾ ಇರ್ತಾರೆ. ಈ ಅಂಜು ಬಂದ್ಬಿಡ್ತಾಳೆ, ನೀನು ಬೇಡ ಅಂತ ಹೇಳಿಬಿಟ್ಟು ಈ ದೇವ್ಯಾನಿ ಎಲ್ಲರೂ ಹೇಳ್ ಹೇಳೋಕ್ಕೆ ಬರ್ತಾರೆ. ನೋ, ನನಗೆ ಇಲ್ಲಿರೋಕ್ಕೆ ಏನು ಇಷ್ಟ, ಆ ಥರ ಏನೂ ಇಲ್ಲ, ಇಷ್ಟ ಇಲ್ಲ, ನಾನು ಭೂಮಿ ಜೊತೆನೇ ಹೋಗ್ತೀನಿ. ಈಗ ಭೂಮಿ ನಾನು ಬೆಸ್ಟ್ ಫ್ರೆಂಡ್ಸ್ ಆಗಿದ್ದೀನಿ ಆಗಿದ್ದೀವಿ. ಭೂಮಿ ನಾನು ನಿಮ್ಮ ಜೊತೆ ಬ ಬರೋದ್ರಿಂದ ಏನಾದರೂ ಪ್ರಾಬ್ಲಮ್ ಅಂದಾಗ ಏನಿಲ್ಲ ಅಂಜನಾ ಅವರೇ ಬನ್ನಿ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ನಾನು ಸಹ ಸತ್ಯಣ್ಣ ಅವರನ್ನು ನೋಡಬೇಕು, ಅಜಿತ್ ಕ ಕೈ ಕ ಅಜಿತ್ಗೆ ಊಟ ನೀನು ಕೊಡು ಅಂತ ಅಂದಾಗ ಸರಿ ಆಯಿತು ಅಂಜು ಅವರೇ ಬನ್ನಿ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಇದೇ ರೀತಿ ಮನೆಯಲ್ಲಿ ಒಂದಾಗಿದ್ದರೆ ತುಂಬ ಒಳ್ಳೆಯದು ಅಂದ್ಬಿಟ್ಟು ಶ್ರವಣನು ಸಹ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸಂಗೀತ, ಅಂಜು ನೀನು ಭೂಮಿ ಹೋಗೋದು ಈ ಹೊತ್ತಲ್ಲಿ ಬೇಡಮ್ಮ, ನಾನೇ ಹೋಗ್ತೀನಿ ಅಂದಾಗ ಅಯ್ಯೋ ಸಂಗೀತ ಯಾಕೆ ಹಂಗೆ ಮಾತು ಹಾಗೆ ಹಿಂದೆ ಮುಂದೆ ಮಾತಾಡ್ತಿದ್ಯಾ ನೋಡ್ತಿದ್ಯಾ, ಹೋಗಲಿ ಬಿಡು ಅಂಜನ ತಾನೇ ಆಸೆಯಿಂದ ಕೇಳ್ತಾ ಇದ್ದಾಳೆ, ಅಂಜು ಹೋಗ್ಬಿಟ್ಟು ಬರಲಿ ಅಂತ ಅಂದಾಗ ಸರಿ ಆಯಿತು ಭೂಮಿ ಅಂಜು ಇಬ್ಬರು ಹೋಗ್ಬಿಟ್ಟು ಊಟ ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿಬಿಟ್ಟು ಆರಾಮಾಗಿ ಹುಷಾರಾಗಿ ಮನೆಗೆ ಬರಬೇಕು ಅಂದಾಗ ಸರಿ ಅತ್ತೆ ಆಯಿತು ಅಂದ್ಬಿಟ್ಟು ಅಂಜು ಹೇಳ್ತಾಳೆ. ಇನ್ನು ಈ ಕಡೆ ಸ್ಟೇಷನಲ್ಲಿ ಅಜಿತ್ ಸತ್ಯಣ್ಣ ಇಬ್ಬರು ಆ ಪರಿಸ್ಥಿತಿನ ನೋಡಿಬಿಟ್ಟು ತುಂಬಾ ಬೇಜಾರಾಗ್ತಿರುತ್ತೆ. ಸತ್ಯಣ್ಣ ಅಂತೂ ಪ್ರಾಣ ಸ್ನೇಹಿತ ಅಂತ ಮನಸ್ಸಲ್ಲಿ ಇಟ್ಕೊಂಡಿರೋ ಅಜಿತ್ ಇವತ್ತು ಸೆಲ್ ಸೆಲ್ನ ನೋಡಿಕೊಂಡು ತುಂಬಾ ನೋವು ಪಡ್ತಿರ್ತಾರೆ. ಆದರೆ ಈ ಕಡೆ ಪಿ ಸಿ ಬನ್ನಿ ಇಲ್ಲಿ ಆ ಸತ್ಯಣ್ಣನಿಗೆ ಏನಾದರೂ ಕಾಫಿ ಟೀ ಊಟ ಏನಾದರೂ ಕೊಟ್ರಾ ಅಂದಾಗ ಇಲ್ಲ ಸರ್ ಏನು ಕೊಟ್ಟಿಲ್ಲ ಅಂದಾಗ ಸರಿ ಆಯಿತು ಅವರಿಗೆ ಟೀನಾದರೂ ತಂದುಕೊಡಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸರಿ ಸರ್ ಅಂತ ಹೇಳಿಬಿಟ್ಟು ಅವರು ಕೊ ಹೋಗ್ತಾರೆ. ಇನ್ನು ಅಜಿತ್ ಯೋಚನೆ ಮಾಡ್ತಿರ್ತಾರೆ, ಸತ್ಯಣ್ಣನಿಗೆ ಯಾವ ರೀತಿ ನಾನು ಸಮಾಧಾನ ಮಾಡಲಿ ಅಂತ ಹೇಳಿಬಿಟ್ಟು ಟೀನ ತರೋಕೆ ಆ ವ್ಯಕ್ತಿಗಳು ಹೋಗ್ತಾರೆ. ಹೋಗೋಷ್ಟರಲ್ಲಿ ಈ ಕಡೆ ಅಜಿತ್ನ ಭೂಮಿ ಮತ್ತು ಈ ಅಂಜನ ಇಬ್ಬರು ಕೂಡ ಬರ್ತಾರೆ. ಹಾಯ್ ಅಜಿತ್ ಅಂತ ಹೇಳಿಬಿಟ್ಟು ಈ ಕಡೆ ಅಂಜನ ಅವರು ಕೂಡ ಬರ್ತಾರೆ. ಹಾಗೆ ಅಜಿತ್, ಏನಿದು ನೀವು ಇಷ್ಟೊಂದು ಕೋಪವಾಗಿ ನಿಂತಿದ್ಯಾ, ಯಾಕೆ ಸತ್ಯಣ್ಣ ನೋ ನೋಡಿದ್ರೆ ಅಯ್ಯೋ ಅನಿಸುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳಿಬಿಟ್ಟು ಅಜಿತ್ ಸತ್ಯಣ್ಣನ ನೋಡೋದಕ್ಕೆ ಬಂದೆ ಅಂತ ಹೇಳಿ ಊಟ ಕೊಡೋಣ ಅಂತ ಹೇಳಿ ಈ ಕಡೆ ಸತ್ಯಣ್ಣನಿಗೆ ಊಟ ಕೊಡ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾರೆ. ಹೇಳಿದಾಗ ಸತ್ಯಣ್ಣ ಹತ್ರ ಹೋಗಿ ಹೋಗ್ಬಿಡ್ತಾಳೆ. ಏನು ಸಾಹೇಬ್ರೆ ಏನು ಈ ರೀತಿ ಸೈಲೆಂಟಾಗಿ ನಿಂತಿದ್ದೀರಲ್ಲ ಅಂತ ಹೇಳಿಬಿಟ್ಟು ನೋಡ್ಕೊಂಡು ನಿಂತಿದ್ದೀರಲ್ಲ ಸಾಹೇಬ್ರೆ, ನಿನ್ನ ಊಟ ಕೊಟ್ಟು ಹೋಗೋಣ ಅಂತ ಹೇಳಿ ಬಂದೆ ಅಂತ ಹೇಳಿಬಿಟ್ಟು ಜಾಸ್ತಿ ಓವರಾಗಿ ಆಡಬೇಡ ಮೆಂಟ್ಲು ಥರ ಅಂಜನಾ ಅಂಜನ ಏನು ಕ ಅಂಜನನ್ನು ಕರ್ಕೊಂಬಂದಿದ್ಯಾ ಬಾಡಿ ಗಾರ್ಡ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಬಂದಿಲ್ಲ ಅಂಜನ ಬಂದಿದ್ದು ಅಂತ ಹೇಳಿಬಿಟ್ಟು ಸ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಹಾಗೆ ಹುಷಾರಾಗಿರು, ಅವಳು ಸರಿ ಇಲ್ಲ, ಅವಳು ಡ್ರಾಮಾ ಹುಟ್ತಾನೆ ಡ್ರಾಮಾ ಕ್ವೀನ್, ಅವಳು ಆಗಲೇ ಬೇರೆ ಈಗ ಒಂಥರ ಬೇರೆ master plan ಮಾಡಿಕೊಂಡು ಬಂದು ಬಂದಿರ್ತಾಳೆ ಹುಷಾರು ಅಂದಾಗ ಇಲ್ಲ ಸುಮ್ಮನೆ ಇರಿ ಸಾಹೇಬ್ರೆ, ಪಾಪ ನಿಮ್ಮಂಥ ಈ ಥರ ಒಳ್ಳೆ ಮನೆತನದ ಮನೆ ಮನೆತನ ಇದ್ದಂಗೆ ಅವಳು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಂದಾಗ ಇದೇನು ಏನಂತ ಅಂದಾಗ, ಹೌದು ಸಾಹೇಬ್ರೆ, ಯಾವ ಹುಡುಗಿರು ಕೂಡ ಹುಡುಗಿ ಆದರೂ ನಿಮ್ಮ ಮುಂದೆ ಪ್ರೀತಿಯಾಗಿ ಆಗುತ್ತೆ. ಪಾಪ ಅಂಜು ಅವರು ಹಾಗೆ ಆಗಿದ್ದಾರೆ ಪಾಪ, ಆದರೆ ಈಗ ಆ ಥರ ಅಲ್ಲ, ಚೇಂಜ್ ಆಗಿದ್ದಾರೆ. ನಿಮ್ಮ ಮೇಲೆ ಅವರಿಗೇನು ಪ್ರೀತಿ ಇಲ್ಲ, ಪಾಪ ಒಳ್ಳೆ ಹುಡುಗಿ ಅವರು. ಏನು ಗೊತ್ತಾ ಸಾಹೇಬ್ರೆ, ನಮ್ಮಿಬ್ರದ್ದು ಕಾಂಟ್ರಾಕ್ಟ್ ಮದುವೆ ಅಂತ ಮನೆಯವ್ರ ಹತ್ರ ಎಲ್ಲ ಹೇಳಿ ಹೇಳಿಬಿಟ್ರೆ ನಮ್ಮ ನಮ್ಮದು ನಿಮ್ಮದು ಲೈಫ್, ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ, ಅದು ಸೂಪರ್ ಅಲ್ವಾ, ಸೂಪರ್ ಐಡಿಯಾ ಅಲ್ವಾ ಸಾಹೇಬ್ರೆ ಅಂದಾಗ, ಹೇ ಮೆಂಟಲ್ ಆಫ್ ಮೆಂಟಲ್, ಸುಮ್ಮನೆ ತಲೆಯಲ್ಲಿ ಬುದ್ಧಿ ಇಲ್ಲದೆ ಏನೇನೋ ಮಾತಾಡಬೇಡ. ಅಂಜು ಆಡ್ತಿರೋದು ನಾಟಕ, ಅವಳ ಬಗ್ಗೆ ನಿನಗಿನ್ನ ಗೊತ್ತಿಲ್ಲ ಚೆನ್ನಾಗಿ, ನನಗೆ ಗೊತ್ತು, ಚಿಕ್ಕ ವಯಸ್ಸಿಂದನೂ ನಾನು ಅವಳನ್ನು ನೋಡಿದ್ದೀನಿ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಅಜಿತ್ ಕರೆಕ್ಟ್ ನಿರ್ಧಾರನೇ ಹೇಳ್ತಾ ಇರ್ತಾರೆ. ಯಾಕಂದರೆ ಅಂಜು ಅಡ್ಡಿರೋದು ಹುಟ್ಟು ಆಡಿರೋದು ಹುಟ್ಟು ನಾಟಕ ಆಗಿರತ್ತೆ, ಈ ಭೂಮಿಗೆ ಗೊತ್ತೇ ಗೊತ್ತಾಗ್ತಾನೆ ಇರಲ್ಲ. ಅಷ್ಟೇ ಸಾಹೇಬ್ರೆ, ಅಂಜು ಮೇಲೆ ಯಾವಾಗಲೂ ಇದೇ ರೀತಿ ಹೇಳ್ತಿರ್ತಾರೆ. ಅಂಜನಾ ಅವರು ಈಗ ಮದುವೆ ಬೆ ಮದುವೆ ಬೇರೆ ಮದುವೆ ಆಗ್ತೀನಿ ಅಂತ ಹೇಳಿದಾರಲ್ಲ ಅಷ್ಟೇ, ಅವರೇನು ನಿಮ್ಮನ್ನು ಪ್ರೀತಿ ಮಾಡಲ್ಲ, ಅವರಿಗೆ ಬೇರೆ ಹುಡುಗರು ಇರಲ್ವಾ, ಏನು ನೀವೇನು ಸುಂದ್ರನಾ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಿರ್ತಾಳೆ. ಜಾಸ್ತಿ ಮಾತಾಡಬೇಡ, ಸುಮ್ಮನೆ ಇದ್ದರೆ ಸರಿ ಅಂತ ಹೇಳಿಬಿಟ್ಟು ಕೈ ಮಾಡ್ತಿರ್ತಾರೆ. ಅಲ್ಲಿಗೆ ಅಂಜನಾ ಅವರು ಬಂದು, ಅಜಿತ್ ಏನು ನೀವಿಬ್ಬರು ಜಗಳ ಆಡ್ತಿದ್ದೀರಾ, ಏನು ವಿಚಾರ ಅಂದಾಗ, ಅಯ್ಯೋ ಏನಿಲ್ಲ, ಗಂಡ ಹೆಂಡತಿ ಅಂದಮೇಲೆ ಸಾವಿರ ಬರುತ್ತೆ ಸಾವಿರ ಹೋಗುತ್ತೆ, ಅದೆಲ್ಲ ಹೇಳೋಕ್ಕೆ ಆಗುತ್ತಾ ಅಂಜನಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.